ವೀಕ್ಷಕರೇ, ನಾನಿವತ್ತು ವಾರಣಾಸಿ ಅಂತ ಪ್ರಸಿದ್ಧ ಆಗಿರೋ ಕಾಶಿ ಬಗ್ಗೆ ನಿಮ್ಗೆ ಹೇಳ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಈ ಕಾಶಿ ಉತ್ತರ ಪ್ರದೇಶದಲ್ಲಿರೋ ಗಂಗಾ ತೀರದಲ್ಲಿದೆ. ಹಿಂದೂ ಧರ್ಮದಲ್ಲೇ ಅತ್ಯಂತ ಪವಿತ್ರವಾದ ಸ್ಥಳ ಅಂದರೆ ಈ ಕಾಶಿ. ಶಿವನೇ ನೆಲೆಸಿರೋ ಸ್ಥಳ ಅಂತ ಪರಿಗಣಿಸ್ತಾರೆ. ಈ ಕಾಶಿನ ಅವನಿ ಕಾಶಿ ಅಥವಾ ಮೋಕ್ಷದ್ವಾರ ಅಂತಾನೆ ಕರೀತಾರೆ. ಮತ್ತೆ ಇಲ್ಲಿರೋದು ಕಾಶಿ ವಿಶ್ವನಾಥ ದೇವಸ್ಥಾನ. ಶಿವನಿಗೆ ಮೀಸಲಾದ ಪ್ರಸಿದ್ಧ ದೇವಸ್ಥಾನ ಇದು. ಇಲ್ಲಿಗೆ ಕೋಟ್ಯಾಂತರ ಜನ ಭಕ್ತರು ಬರ್ತಾ ಇರ್ತಾರೆ. ಇಲ್ಲಿ ಏನು ಸ್ಪೆಷಲ್ ಅಂದರೆ ಈ ಸ್ಥಳನ ಅಂತ್ಯಕ್ರಿಯಾ ಸ್ಥಳ ಅಂತಲೇ ಕರೀತಾರೆ. ಇಲ್ಲಿ ಗಂಗಾ ನದಿ ಪಕ್ಕದಲ್ಲಿ ದೇಹನ ಅಂತ್ಯ ಸಂಸ್ಕಾರ ಮಾಡಿದ್ರೆ ಆತ್ಮಕ್ಕೆ ಮೋಕ್ಷ ಸಿಗುತ್ತೆ ಅನ್ನೋದು ಇಲ್ಲಿನ ಜನರ ನಂಬಿಕೆ. ಮತ್ತೆ ಈ ಕಾಶಿಲಿ ಗಂಗಾ ಆರತಿ ಅಂತ ಮಾಡ್ತಾರೆ. ಪ್ರತಿದಿನ ಸಂಜೆ ನಡೆಯುತ್ತೆ ಈ ಗಂಗಾ ಆರತಿ ಅನ್ನೋದು. ಇದು ಇಲ್ಲಿನ ವಿಶೇಷ ಆಕರ್ಷಣೆ. ಮತ್ತೆ ಈ ಕಾಶಿ ಐದು ವರ್ಷಗಳ ಪುರಾತನ ನಗರ. ಮತ್ತೆ ಕಾಶಿಗೆ ಯಾಕೆ ಹೋಗ್ಬೇಕು ಅಂದರೆ ಆತ್ಮಶಾಂತಿಗೋಸ್ಕರ ಹೋಗ್ಬೇಕು ಅಲ್ಲಿಗೆ. ಅಲ್ಲಿಗೆ ಹೋದರೆ ನಮಗೆ ಆತ್ಮಶಾಂತಿ ತುಂಬ ಸಿಗುತ್ತೆ. ಕಾಶಿಯಂತೂ ಮರಣಂ ಮುಕ್ತಿ ಅನ್ನೋ ಶ್ಲೋಕ ಹೇಳಿರೋ ಹಾಗೆ ಕಾಶಿಯಲ್ಲಿ ಪ್ರಾಣ ಬಿಡೋರಿಗೆ ಮೋಕ್ಷ ಸಿಗುತ್ತೆ. ಇಲ್ಲಿ ಅನ್ನದಾನ ಪ್ರತಿದಿನ ನಡೀತಾ ಇರುತ್ತೆ. ಅಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಕೂಡ ಇದೆ. ಮತ್ತೆ ಕಾಲಭೈರವ ದೇವಸ್ಥಾನ ಕೂಡ ಇದೆ. ಕಾಶಿಯ ರಕ್ಷಕ ದೇವತೆ ಎಂದು ನಂಬ್ತಾರೆ ಕಾಲಭೈರವೇಶ್ವರನ. ಇಲ್ಲಿಗೆ ಭೇಟಿ ಕೊಡದೆ ಕಾಶಿ ಯಾತ್ರೆ ಪೂರ್ಣ ಆಗಲ್ಲ ಅಂತ ಧರ್ಮಶಾಸ್ತ್ರನೇ ಹೇಳುತ್ತೆ. ಇಲ್ಲಿ ತುಂಬ ದೀಪಾವಳಿ ಹಬ್ಬ ಆಚರಿಸ್ತಾರೆ. ಮತ್ತು ಕಾರ್ತಿಕ ಪೌರ್ಣಮಿಗೆ ಹದಿನೈದು ದಿನಗಳಾದಮೇಲೆ ಗಂಗಾ ಘಾಟ್ಸ್ನಲ್ಲಿ ಹತ್ತು ಸಾವಿರ ದೀಪಗಳನ್ನ ಬೆಳಗಿಸ್ತಾರೆ. ಈ ಮಣಿಕರ್ಣಿಕಾ ಘಾಟ್ ಬಂದು ವಿಶ್ವದ ಅತ್ಯಂತ ಬ್ಯುಸಿಯಾಗಿರೋ ಅಂತ್ಯ ಸಂಸ್ಕಾರ ಸ್ಥಳ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲನೂ ಅಂತ್ಯ ಸಂಸ್ಕಾರ ನಡೀತಾನೆ ಇರುತ್ತೆ. ಕಾಶಿಗೆ ಯಾಕೆ ಹೋಗಬೇಕು ಅಂದರೆ ಮಾನವನ ಜೀವನ ಅಂದರೆ ಏನು ಅಂತ ಅಲ್ಲೋಗಿ ನೋಡಿದ್ರೆ ಅರ್ಥ ಆಗುತ್ತೆ ಮಾನವನಿಗೆ. ಕಾಶಿಲಿ ಪ್ರಾಣ ಬಿಟ್ಟರೆ ಮೋಕ್ಷ ಸಿಗುತ್ತಾ ಅಂದರೆ ಖಂಡಿತ ಸಿಗುತ್ತೆ. ಹಿಂದೂ ಧರ್ಮದ ಪ್ರಕಾರ ಅದನ್ನ ಮೋಕ್ಷ ನಗರಿ ಅಂತಲೇ ಕರೀತಾರೆ. ಅಲ್ಲಿ ಪ್ರಾಣ ಬಿಟ್ಟವ್ರಿಗೆ ಅಥವಾ ಅಲ್ಲಿ ಅಂತ್ಯ ಸಂಸ್ಕಾರ ಆದವ್ರಿಗೆ ಮೋಕ್ಷ ಸಿಗುತ್ತೆ, ಮತ್ತೆ ಪುನರ್ಜನ್ಮ ಇರೋದಿಲ್ಲ. ಅದಕ್ಕೆ ಅಂತಲೇ ತುಂಬ ಜನ ವಯಸ್ಸಾದ ಮೇಲೆ ಅವ್ರ ಕೊನೆ ಕ್ಷಣನ ಕಾಶಿಲೇ ಕಳೀತಾರೆ, ಯಾಕಂದರೆ ಅವ್ರಿಗೆ ಮೋಕ್ಷ ಸಿಗಲಿ ಅಂತ. ಕಾಶಿನ ಯಾಕೆ ಮರಣದ ನಗರ ಅಂತ ಕರೀತಾರೆ ಅಂದರೆ ಇಲ್ಲಿರೋ ಮಣಿಕರ್ಣಿಕಾ ಘಾಟ್ನಲ್ಲಿ ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆನೂ ಹೆಣಗಳು ಸುಡ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಅಂತಲೇ ಇಲ್ಲಿನ ಮರಣ ನಗರ ಅಂತಲೇ ಕರೀತಾರೆ. ಇಲ್ಲಿರೋ ಗಂಗಾ ನದಿ ಬರೀ ನದಿ ಮಾತ್ರ ಅಲ್ಲ, ಅದೊಂದು ದೇವತೆ, ಗಂಗಾ ಮಾತೆ ಅಂತಲೇ ಅಂದ್ಕೊಂಡಿದ್ದಾರೆ. ಕಾಶಿಯಲ್ಲಿರೋ ಜನಸಾಮಾನ್ಯರು ಮರಣನ ಒಂದು ಪವಿತ್ರ ಪ್ರವಾಸ ಅಂತಲೇ ಅನ್ಕೋತಾರೆ. ಇಲ್ಲಿನ ಮುನಿಗಳು, ಸಾಧುಗಳು, ಯತಿಗಳು ಅವ್ರ ಜೀವನ ತ್ಯಜಿಸಿ ಜಪ, ತಪಸ್ಸು ಮತ್ತು ಧ್ಯಾನಗಳನ್ನು ಮಾಡ್ತಾ ಇರ್ತಾರೆ. ತುಂಬ ಜನ ದೇಶದ ಮೂಲೆ ಮೂಲೆಯಿಂದನೂ ಅವ್ರ ಜನನ ಅಂತ್ಯ ಸಂಸ್ಕಾರಕ್ಕೆ ಕಾಶಿಗೆ ಕರ್ಕೊಂಬರ್ತಾರೆ. ಈ ಕಾಶಿಲಿರೋ ಲಿಂಗ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಲಿಂಗ ಆಗಿದೆ. ಈ ಕಾಶಿಲಿ ಹಣ ಸುತ್ತರೆ ನಿಜವಾಗ್ಲೂ ಮೋಕ್ಷ ಸಿಗುತ್ತಾ? ಈ ಕಾಶಿ ಯಾಕೆ ಮೋಕ್ಷ ಸ್ಥಳ ಆಯಿತು ಅಂತ ಗೊತ್ತಾ? ಶಿವ ಮತ್ತು ಪಾರ್ವತಿ ಅಲ್ಲಿ ಸ್ನಾನ ಮಾಡಕ್ಕೆ ಬಂದಾಗ ಶಿವನ ಕಣ್ಣಲ್ಲಿರೋ ಮಣಿ ಮತ್ತು ಪಾರ್ವತಿ ಕಿವಿ ಓಲೆ ಅಲ್ಲಿ ಕಾಣೆಯಾಗುತ್ತೆ.
ಆವಾಗ ಶಿವನಿಗೆ ಕೋಪ ಬಂದು ಕಾಶಿ ಸ್ಮಶಾನ ಆಗಲಿ ಅಂತ ಶಾಪ ಕೊಡ್ತಾರೆ. ಆಗ ವಿಷ್ಣು ಮೀನಿನ ರೂಪದಲ್ಲಿ ಬಂದು ಮಣಿ ಮತ್ತು ಓಲೆನ ಹುಡುಕಿ ಕೊಡ್ತಾರೆ. ಆಮೇಲೆ ಶಿವನನ್ನ ಕೇಳ್ತಾರೆ, ನೀನು ಹಿಂಗೆ ಶಾಪ ಕೊಟ್ಟರೆ ಕಾಶಿಗೆ ಯಾರು ಬರ್ತಾರೆ ಅಂತ. ಆವಾಗ ಶಿವ ಹೇಳ್ತಾರೆ, ಇಲ್ಲಿ ಯಾರನ್ನ ಸುಡ್ತಾರೋ ಅವ್ರಿಗೆ ಮೋಕ್ಷ ಸಿಗುತ್ತೆ ಅಂತ. ಅದೇ ಈಗ ಕಾಶಿಯಲ್ಲಿರೋ ಮಣಿಕರ್ಣಿಕಾ ಘಾಟ್. ಮನುಷ್ಯ ಹುಟ್ಟಿದಾಗ ಹೆಸ್ರಿಗಾಗಿ ಹುಟ್ತಾನೆ, ಬೆಳೀತಾ ಬೆಳೀತಾ ಹಣ, ಆಸ್ತಿ, ಹೆಣ್ಣು ಮಣ್ಣು ಅಂತ ಬೆಳೀತಾನೆ, ಮತ್ತೆ ಜಾತಿ ಕುಲ ಭೇದ ಭಾವ ಅಂತ ಆಡ್ತಾನೆ. ಆದರೆ ಅವನು ಸತ್ತಾಗ ಬರೋದು ಎರಡೇ, ಮನುಷ್ಯನ ಸುಡೋ ಕಟ್ಟಿಗೆ ಮತ್ತೆ ಹಚ್ಚೋ ಬೆಂಕಿ, ಎರಡೇ ಅವನ ಜೊತೆಲಿ ಬರೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಅದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ಬರುತ್ತೆ. ನಿಮಗೆ ಯಾವುದ್ರ ಬಗ್ಗೆ ಆದರೂ ವಿಡಿಯೋ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳಿಸ್ತೀನಿ.